ಹಳೆಯ ಒಡಂಬಡಿಕೆಯಲ್ಲಿ ಶಿಲುಬೆ ಶಾಪದ ಸಂಕೇತವಾಗಿತ್ತು. ಯಾರು ಕಠಿಣ ಪಾಪ ಮಾಡಿದ್ದರೋ ಅಂತವರನ್ನು ಮಾತ್ರ ಶಿಲುಬೆಗೆ ಜಡೀತಾ ಇದ್ರು. ಅದು ಕ್ರೂರಿಗಳು, ಏನು ಅವಮಾನಕರವಾದ ಮರಣ, ಅದು ಘೋರ ಪಾಪ ಮಾಡಿದವರಿಗೆ ಎಂದು ಅದು ಶಾಪದ ಚಿಹ್ನೆಯಾಗಿತ್ತು. ಆ ಶಾಪದ ಚಿಹ್ನೆಯಲ್ಲಿ ಪ್ರಭು ಯೇಸು ನಮಗಾಗಿ ಮರಣ ಹೊಂದಿ ಸಕಲ ಪಾಪ ಶಾಪದ ಕಟ್ಟುಗಳಿಂದ ಬಿಡುಗಡೆ ಮಾಡಿ ರಕ್ಷಣೆಯ ಲಾಂಛನವಾಗಿ, ಕ್ರೈಸ್ತರ ಗುರುತಾಗಿ, ಶಿಲುಬೆ ವಿಜಯೋತ್ಸವವಾಗಿ ನಮಗೆ ನೀಡಿದ್ದಾರೆ. ಆದ ಕಾರಣ ಪ್ರತಿಯೊಬ್ಬ ಕ್ರೈಸ್ತರ ಕತ್ತಿನಲ್ಲಿ ಶಿಲುಬೆ ಇರಬೇಕು, ಪ್ರತಿಯೊಬ್ಬ ಕ್ರೈಸ್ತರ ಮನೆಯಲ್ಲಿ ಶಿಲುಬೆ ಇರಬೇಕು. ಆ ಶಿಲುಬೆ ಇರುವಾಗ, ಆ ಶಿಲುಬೆಯನ್ನು ನೋಡುವಾಗಲೇ ನಿಮಗೆ ಅನಿಸಬೇಕು, ಆ ಸ್ಥಳದಲ್ಲಿ ನಾನಿರಬೇಕಾಗಿತ್ತು, ಆದರೆ ನನ್ನನ್ನು ಎಲ್ಲ ಪಾಪಗಳಿಂದ ಶಾಪಗಳಿಂದ ಬಿಡುಗಡೆ ಮಾಡಿ ನನ್ನ ಯೇಸು ನನ್ನ ರಕ್ಷಕ ನನಗಾಗಿ ಶಿಲುಬೆ ಮೇಲೆ ಇದ್ದಾರೆ. ಸೈತಾನನಿಗೆ ನನ್ನ ಮೇಲೆ ಅಧಿಕಾರ ಇಲ್ಲ. ಯೇಸು ನನ್ನೆಲ್ಲ ರೋಗಗಳನ್ನು, ನನ್ನೆಲ್ಲ ಪಾಪ ಶಾಪಗಳನ್ನು ಆತ ತೆಗೆದುಕೊಂಡಿದ್ದಾನೆ, ನನ್ನನ್ನು ಬಿಡುಗಡೆ ಮಾಡಿದ್ದಾರೆ ಎಂದು ನೀವು ಆ ಸತ್ಯವನ್ನು ಅರಿತುಕೊಂಡು ಆ ಶಿಲುಬೆ ಮುಂದೆ ನೀವು ಅದನ್ನ ಪ್ರಾರ್ಥನೆ ಮಾಡುವಾಗ ಆ ಅಭಿಷೇಕ ನಿಮ್ಮಲ್ಲಿ ಕಾರ್ಯ ಮಾಡುತ್ತದೆ. ನಿಮ್ಮನ್ನು ಕಾಡುತ್ತಿರುವ ದುಷ್ಟ ದುರಾತ್ಮಗಳು ಬಿಡುಗಡೆಯಾಗುತ್ತದೆ. Praise the Lord. Hallelujah, hallelujah, hallelujah. ಗಲಾತ್ಯರಿಗೆ ಬರೆದ ಪತ್ರ 3ನೇ ಅಧ್ಯಾಯ ವಚನ 13, 14. ಓದೋದಕ್ಕೆ ಸಮಯ ಇಲ್ಲ, ಆದ ಕಾರಣ ಹಾಗೆ ಕೇಳಿಸ್ಕೊಳ್ಳಿ, ನಾನೇ ಹೇಳ್ತೀನಿ. ಗಲಾತ್ಯ 3:13, 14ರಲ್ಲಿ ನಾವು ನೋಡುತ್ತೇವೆ, ಕ್ರಿಸ್ತ ಯೇಸು, ಕರಗಳನ್ನು ಮೇಲಕ್ಕೆತ್ತಿ ಹೇಳೋಣ, ನಮಗಾಗಿ ಶಾಪ ಸ್ವರೂಪಿಯಾದರು. ಧರ್ಮಶಾಸ್ತ್ರದಲ್ಲಿ ಬರೆಯಲ್ಪಟ್ಟಿರುವ ಎಲ್ಲ ಶಾಪಗಳಿಂದ ನಮ್ಮನ್ನು ಬಿಡುಗಡೆ ಮಾಡುವುದಕ್ಕಾಗಿ ಆತನು ಶಿಲುಬೆ ಮೇಲೆ ನನ್ನ ಶಾಪಕ್ಕಾಗಿ ಶಾಪ ಸ್ವರೂಪಿಯಾಗಿ ಪ್ರಾಣ ತ್ಯಾಗ ಮಾಡಿ ನನ್ನನ್ನು ಎಲ್ಲ ಶಾಪಗಳಿಂದ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಯೇಸುವಿನ ಶಿಲುಬೆ ಮರಣದ ಮೂಲಕ ಅಬ್ರಹಾಮನ ಸೌಭಾಗ್ಯಕ್ಕೆ ನಾನು ನನ್ನ ಸಂತತಿ ಬಾಧ್ಯಸ್ಥರಾಗುವಂತೆ ಪ್ರಭು ಯೇಸು ಮಾಡಿದ್ದಾರೆ. ನಿತ್ಯ ಜೀವವನ್ನು ತರುವ ಪವಿತ್ರಾತ್ಮರ ಮುದ್ರೆ ನನಗೆ ನೀಡಿದ್ದಾರೆ. ಆಮೇನ್. ಇದೇ ನನ್ನ ವಿಶ್ವಾಸ, ಇದನ್ನು ನಾನು ಅರಿಕೆ ಮಾಡುತ್ತೇನೆ. ಈ ವಚನ ನನ್ನ ಕುಟುಂಬದಲ್ಲಿ, ನನ್ನ ಸಂತತಿ ಸಂತಾನದಲ್ಲಿ ಕಾರ್ಯ ಮಾಡುವಂತೆ ಆಜ್ಞಾಪಿಸಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.
ಚಪ್ಪಾಳೆ ತಟ್ಟಿ ದೇವರಿಗೆ ಕರ್ತನ ಮಹಿಮೆಯನ್ನು ಸಲ್ಲಿಸೋಣ. Praise the Lord. Hallelujah. Okay, ಈಗ ಯೇಸು ಸ್ವಾಮಿ ಶಿಲುಬೆಯಿಂದ ನಮ್ಮನ್ನ ಎಲ್ಲ ಪಾಪ ಶಾಪಗಳಿಂದ ಬಿಡುಗಡೆ ಮಾಡಿದ್ರಲ್ವಕ್ಕ, ಮತ್ತೆ ಯಾಕಕ್ಕ ಈ ಕಷ್ಟ, ಮತ್ತೆ ಯಾಕೆ ಈ ರೋಗ, ಮತ್ತೆ ಯಾಕೆ ಈ ದರಿದ್ರ ಅಲ್ವಾ, ಮತ್ತೆ ಯಾಕೆ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇಲ್ಲ, ಶರೀರದಲ್ಲಿ ಇಲ್ಲ, ಆಶೀರ್ವಾದದ ಜೀವನ ಇಲ್ಲ, ಮಕ್ಕಳ ಸಂತಾನ ಭಾಗ್ಯ ಇಲ್ಲ, ಯಾಕೆ ನಮ್ಮನ್ನ ಏನಾದ್ರೂ ಇನ್ನೂ ಕಾಡ್ತಾ ಇದೆಯಾ ಅನ್ನೋದಾದರೆ, ನೀವು ಯೇಸುವಿನಲ್ಲಿ ಬಂದ ಮೇಲೂ ನೀವು ಸೈತಾನನಿಗೆ ಸಂಬಂಧಪಟ್ಟ ಕಾರ್ಯಗಳಿಗೆ ನಿಮ್ಮನ್ನ ಬಿಟ್ಟುಕೊಟ್ಟರೆ ಸೈತಾನನ ಕಾರ್ಯಗಳು ನಿಮ್ಮಲ್ಲಿ ಪ್ರಾರಂಭವಾಗಿ ಬಿಡುತ್ತದೆ. Praise the Lord. Hallelujah, hallelujah. ಅರ್ಥ ಆಯ್ತಾ ನಿಮಗೆ? ಇದಕ್ಕೆ ಉದಾಹರಣೆಯಾಗಿ ಬೈಬಲ್ ಅಲ್ಲಿ ನಾವು ನೋಡ್ತೀವಿ, ಜಕಾರ್ಯ ಪ್ರವಾದ ಗ್ರಂಥ 3ನೇ ಅಧ್ಯಾಯದಲ್ಲಿ ಅಲ್ಲಿ ಪ್ರಧಾನ ಯಾಜಕನಾದ ಯೆಹೋಶುವ, ಯಾಜಕ ಅಂದ್ರೆ ದೇವರಿಂದ ಆಯ್ಕೆ ಮಾಡಲ್ಪಟ್ಟವನು, ಅಭಿಷೇಕಿಸಲ್ಪಟ್ಟವನು, ದೇವರ ಸೇವೆಗಾಗಿ ನೇಮಕ ಮಾಡಲ್ಪಟ್ಟವನು. ಆತ ಸರ್ವೇಶ್ವರನ ಸನ್ನಿಧಾನದಲ್ಲಿ ಬಂದು ನಿಲ್ಲುವಾಗ ಅವನ ಪಕ್ಕದಲ್ಲಿಯೇ ಸೈತಾನ ಬಂದು ನಿಂತುಕೊಂಡಿರುವುದನ್ನ ಸ್ವರ್ಗದಿಂದ ಸೈನ್ಯಗಳ ಕರ್ತರು ನೋಡುತ್ತಾರೆ. ನೋಡಿ, ಯಾಜಕ ಅಂದ್ರೆ ಯಾರು? ದೇವರಿಂದ ಅಭಿಷೇಕಿಸಲ್ಪಟ್ಟು ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿ. ಆತನ ಪಕ್ಕದಲ್ಲಿ ಬಂದು ಸೈತಾನನ ದೂತ ಬಂದು ನಿಂತಿರ್ತಾನೆ. ಇದಕ್ಕೆ ಕಾರಣ ಏನು ಅಂತ ದೇವರು ನೋಡುವಾಗ ಆತ ಯಾಜಕನಾಗಿದ್ದರೂ ಸಹ ಅವನು ಧರಿಸಿದ್ದ ವಸ್ತ್ರಗಳು ಮಲಿನವಾಗಿದ್ದವು. ಬಟ್ಟೆ ಸ್ವರ್ಗಕ್ಕೆ ಹೋಗುತ್ತಾ? ಇಲ್ಲ. ರಕ್ತ ಮಾಂಸ ಅಥವಾ ಇದು ಈ ವಸ್ತ್ರಗಳು ಯಾವುದು ಹೋಗೋದಿಲ್ಲ. ಆತ್ಮವನ್ನ ದೇವರು ಹೋಲಿಕೆ ಮಾಡಿ ಹೇಳುವುದು. ಅವನ ಆತ್ಮ ಮಲಿನವಾಗಿತ್ತು, ಪಾಪದಿಂದ ಅದು ಅಶುದ್ಧವಾಗಿತ್ತು. ಅವನು ಪಾಪಕ್ಕೆ ವಶವಾಗಿದ್ದ ಕಾರಣ ಪಾಪದ ಒಡೆಯ ಸೈತಾನ ಬಂದು ಪಕ್ಕದಲ್ಲಿ ನಿಂತ್ಕೊಂಡಿರ್ತಾನೆ. ಅದನ್ನು ನೋಡಿದ ದೇವರು ಹೇಳ್ತಾರೆ ತನ್ನ ದೂತನಿಗೆ, ನೀನು ಹೋಗಿ ಅವನ ಮೇಲಿದ್ದ ಕೊಳಕು ವಸ್ತ್ರವನ್ನ ತೆಗೆದು ಬಿಸಾಡಿ ಪರಿಶುದ್ಧವಾದ ವಸ್ತ್ರವನ್ನ ನನ್ನ ಸೇವಕನಿಗೆ, ನನ್ನ ದಾಸನಿಗೆ ಹೊದಿಸು ಎಂದು ಆ ವಸ್ತ್ರವನ್ನ, ಬಿಳುಪಾದ ವಸ್ತ್ರವನ್ನ ಅವನ ಮೇಲೆ ಹಾಕಿದ ಕೂಡಲೇ ಆ ಸೈತಾನ ಅಲ್ಲಿಂದ ಕಣ್ಮರೆಯಾಗಿ ಹೋದ. ಈ ಯಾಜಕ ಯೆಹೋಶುವನು ಪರಿಶುದ್ಧ ವಸ್ತ್ರಾಂಬರನಾಗಿ ದೇವರ ಸನ್ನಿಧಾನದಲ್ಲಿ ನಿಂತುಕೊಂಡ. Praise the Lord. So ಈಗ ನಮ್ಮೊಳಗೆ ಕಾರ್ಯ ಮಾಡುತ್ತಿರುವ ನಮ್ಮ ನಡೆಯಿಂದ, ನುಡಿಯಿಂದ, ಜೀವಿತದಿಂದ, ನಮ್ಮ ತಂದೆ ತಾಯಿಯರಿಂದ, ನಮ್ಮ ಪೂರ್ವಿಕರಿಂದ, ಅಕ್ಕ ಯೇಸುನಲ್ಲಿ ಬಂದ್ಮೇಲೆ ಎಲ್ಲ ಶಾಪಗಳು ಬಿಡುಗಡೆ ಆಗಿದೆ ಅಲ್ವಾ ಅಕ್ಕ ಅಂತ ನಾವು ಕೇಳ್ಬೋದು. ಯೇಸುನಲ್ಲಿ ಬಂದ್ಮೇಲೆ ಖಂಡಿತವಾಗಿ ಅದು ಬಿಡುಗಡೆ ಆಗುತ್ತೆ. ಕೆಲವು ಶಾಪಗಳನ್ನ ದೇವರು ನಿಮಗೆ ಪ್ರಕಟ ಮಾಡುವಾಗ ಅದನ್ನ ನೀವು ಅರಿಕೆ ಮಾಡಿ ನಿವೇದಿಸಿ ಬೆಳಕಿಗೆ ತರಬೇಕು. ಪಾಪವನ್ನ ಏನ್ ಮಾಡ್ಬೇಕು? ಬೆಳಕಿಗೆ ತರಬೇಕು. ಬಯಲಿಗೆ ತಂದು ಅದನ್ನ ಖಂಡಿಸಿ, ಅದನ್ನ ದಂಡಿಸಿ, ಇದನ್ನ ಬಿಟ್ಟು ಬಿಡುತ್ತೇನೆ ಎಂದು ನೀವು ಅರಿಕೆ ಮಾಡುವಾಗ ಅದು ನಿಮ್ಮಿಂದ ಸಂಪೂರ್ಣವಾಗಿ ಬಿಡುಗಡೆ ಆಗುತ್ತದೆ. ಈಗ ನಾನೇನಕ್ಕ ಪಾಪ ಮಾಡಿದ್ದೀನಿ, ಯಾಕೆ ನನ್ನ ಮಕ್ಕಳು ಹೀಗಿದ್ದಾರೆ ಅಂತ ಹೇಳೋದಾದ್ರೆ ಬಹಳ ಸಿಂಪಲ್. ಪವಿತ್ರ ಗ್ರಂಥದಲ್ಲಿ ಇನ್ನು ಶಾಪಗಳಿಗೆ ಹೋಗಿಲ್ಲ ನಾನು, ಹೇಗೆ ಬರುತ್ತೆ ಅಂತ. ಅಕಾನನ ಅನ್ನುವ ಒಬ್ಬ ವ್ಯಕ್ತಿ, ಯೆಹೋಶುವನ ಗ್ರಂಥ 7ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ.
ಅವನು ದೇವರು ಹೇಳಿದರು, ನೀನು ಯಾವ ವಸ್ತುವನ್ನು ತೆಗೆದುಕೊಳ್ಳಬಾರದು, ಜೆರಿಕೋ ನಗರದಲ್ಲಿ ಆ ಕೋಟೆಯನ್ನು ಕೆಡವಿ ಹಾಕಬೇಕು, ಅಲ್ಲಿರುವ ಜನರನ್ನೆಲ್ಲ ಸಂಹರಿಸಿ ನಾಶ ಮಾಡಬೇಕು ಎಂದು ಹೇಳಿರುವ ಸಮಯದಲ್ಲಿ ಎಲ್ಲರೂ ಯುದ್ಧ ಮಾಡಿ ಜೆರಿಕೋ ಕೋಟೆ ಕೆಡವಿ ಹಾಕಲ್ಪಟ್ಟು ಅವರು ಆ ನಗರದ ಒಳಗಡೆ ಹೋಗುವಾಗ ಇವನು ರಹಸ್ಯವಾಗಿ ದೇವರಿಗೆ ಸಂಬಂಧಪಟ್ಟ ಕೆಲವು ಚಿನ್ನ ಅನ್ನೋದು ಪಾತ್ರೆಗಳನ್ನ, ವಸ್ತುಗಳನ್ನ, ಬಟ್ಟೆಗಳನ್ನ ತೆಗೆದು ತನ್ನ ಮನೆಯಲ್ಲಿ ಬಚ್ಚಿಡ್ತಾನೆ. ಇವತ್ತು ನಿಮ್ಮ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ನಿನ್ನ ಗಂಡ ತರುವ ಸಂಬಳ ಅಥವಾ ನಿನ್ನ ಮಕ್ಕಳು ಉಪಯೋಗಿಸುವ ಪಾಪದ ವಸ್ತುಗಳು, ಶಾಪದ ವಸ್ತುಗಳು ನಿಮ್ಮ ಮನೆ ಶುದ್ಧೀಕರಿಸಲ್ಪಡಬೇಕಾಗಿರುತ್ತದೆ. ಕೆಲವರಿಗೆ, ಅನೇಕರಿಗೆ ಮನೆಯಲ್ಲಿ ಕಾಟ ಅಲ್ವಾ? ಮನೆ ಒಳಗಡೆ ಹೋದ್ರೆ ಜಗಳ, ಮನೆಯಲ್ಲಿ ನಿದ್ರೆ ಬರಲ್ಲ, ಹೊರಗಡೆ ಇದ್ರೆ ಚೆನ್ನಾಗಿರುತ್ತೆ, ಹೀಗೆ ನಾನಾ ವಿಧವಾದ ಮನೆಗಳನ್ನು ನಾವು ನೋಡ್ತೀವಿ. ಸೊ ಅಲ್ಲಿ ದೇವರು ಹೇಳ್ತಾರೆ, ಆ ಯೆಹೋಶುವ ಬಂದು ದೇವರ ಸನ್ನಿಧಾನದಲ್ಲಿ ಗೋಳಾಡ್ತಾ ಇರ್ತಾನೆ. ಈಗ ನೀವು ಬಂದು ಇಲ್ಲಿ ಏನ್ ಮಾಡ್ತೀರಾ? ಗೋಳಾಡ್ತಾ ಇರ್ತೀರಿ. ಯಾಕೆ ದೇವರೇ, ನೀನು ಹೇಳಿದೆಲ್ಲ ಮೋಶೆಯ ಸಂಗಡ ಇರುವ ಹಾಗೆ ನಿನ್ನ ಸಂಗಡ ನಾನು ಇರುತ್ತೇನೆ, ಯಾರೊಬ್ಬರು ನಿನ್ನನ್ನು ಎದುರಿಸಿ ನಿಲ್ಲಲಾರರು ಅಂತ ಹೇಳಿದ್ಯಾ. ಎಷ್ಟೋ ಜಯವನ್ನ ತಂದು ನಮ್ಮನ್ನ ಜಯದ ಹಾದಿಯಲ್ಲಿ ಮುನ್ನಡೆಸ್ಕೊಂಡು ಬಂದಿದ್ದೆ. ಈ ಆಯಿ ಪಟ್ಟಣ 3000 ಮಂದಿ ಸಹ ಇಲ್ಲ, ಸಣ್ಣ ಊರು, ಸಣ್ಣ ಜನರು, ಸ್ವಲ್ಪ ಮಂದಿ, ಅವರಿಂದ ನಮ್ಮ ಸೈನಿಕರು ಭಯಪಟ್ಟು ಸತ್ತೋಗಿ ಅಟ್ಟಾಡ್ಸ್ಕೊಂಡು ನಮ್ಮನ್ನು ಹೊಡಿತಾ ಇದ್ದಾರೆ, ನಮಗೆ ಸೋಲಾಗ್ತಾ ಇದೆ ಅಂತ ಹೇಳುವಾಗ ಯೆಹೋಶುವನೊಟ್ಟಿಗೆ ಯಾರಿದ್ರು? ದೇವರಿದ್ರು. ಹೇಗೆ ಇದ್ರು? ಓಕೆ, ಇಸ್ರಾಯೇಲರೊಟ್ಟಿಗೆ ಯಾರಿದ್ರು? ದೇವರಿದ್ರು. ಹೇಗೆ ಇದ್ರು? ಪ್ರಭಾ ಮೇಘಸ್ತಂಭವಾಗಿ, ಅಗ್ನಿಸ್ತಂಭವಾಗಿ, ಹಗಲಿರುಳು ದೇವರ ಪ್ರಸನ್ನತೆ ಅವರ ಜೊತೆ ಇತ್ತು. ಕರೆಕ್ಟ್ ಅಲ್ವಾ? ನಿನ್ನ ಜೊತೆ ದೇವರ ಪ್ರಸನ್ನತೆ ಇದ್ರು, ನೀನು ಅಭಿಷಕ್ತನಾಗಿದ್ದರು, ನೀನು ಪಾಪದ ಕಾರ್ಯಗಳಿಗೆ ನಿನ್ನ ಕುಟುಂಬದಲ್ಲಿ ಯಾರಾದರೂ ಸಿಕ್ಕಿ ಹಾಕಿಕೊಂಡಿದ್ದರೆ ಪಾಪದ ಒಡೆಯ ಸೈತಾನ ಬಂದು ಅಲ್ಲಿ ಕುಳಿತುಕೊಳ್ಳುತ್ತಾನೆ, ಅವನ ಸಂಬಳವನ್ನು ಅವನು ಕೊಡ್ತಾ ಇರ್ತಾನೆ. Praise the Lord. Hallelujah. So ಯೆಹೋಶುವ ಬಂದು ದೇವರ ಸನ್ನಿಧಾನದಲ್ಲಿ ಗೋಳಾಡ್ತಾನೆ, ಯಾಕೆ ನಮಗೆ ಸೋಲು, ನೀನ್ ನಮ್ಮನ್ನ ಯಾಕೆ ಕೈ ಬಿಟ್ಬಿಟ್ಟಿದ್ಯಾ, ನಮಗೆ ಜಯ ಕೊಡ್ಬೇಕಾಗಿತ್ತಲ್ಲ ನೀನು ಅನ್ನುವಾಗ. ಅವಾಗ ದೇವರು ಹೇಳ್ತಾರೆ, ನೀನ್ ಯಾಕಪ್ಪ ನನ್ನ ಹತ್ರ ಬಂದು ಗೋಳಾಡ್ತೀಯಾ, ಹೋಗು, ನಿನ್ನ ಜನರನ್ನ ಶುದ್ಧೀಕರಿಸು, ಅವರ ಮಧ್ಯದಲ್ಲಿ ಶಾಪಕ್ಕೆ ಸಂಬಂಧಪಟ್ಟದ್ದು ಇದೆ, ಶಾಪಕ್ಕೆ ಸಂಬಂಧಪಟ್ಟದ್ದು ನಿಮ್ಮ ಮಧ್ಯದಲ್ಲಿ ಇರುವ ತನಕ ದೇವರ ಪ್ರಸನ್ನತೆ ನಿಮ್ಮಲ್ಲಿ ಪರಿಪೂರ್ಣವಾಗಿ ಕಾರ್ಯ ಮಾಡುವುದಿಲ್ಲ ಎಂದು ಹೇಳುವಾಗ ಆಗ ಯೆಹೋಶುವ ಎದ್ದು ಹೋಗಿ, ಯಾರಪ್ಪ ಏನ್ ತಗೊಂಡಿದ್ದೀರಾ, ಏನ್ ತಗೊಂಡಿದ್ದೀರಾ ಅಂತ ಚೀಟಿ ಹಾಕಿ ಹೇಳಿ ಮಾಡಿ ತೆಗೆದು ಕೊನೆಗೆ ಅಕಾನನ ಅಂತ ಒಬ್ಬ ವ್ಯಕ್ತಿ ಸಿಕ್ಕಾಕೋತಾನೆ. ಅವನು ಹೇಳ್ತಾನೆ, ನಾನು ಈ ತರ ತಗೊಂಡೋಗಿ ನನ್ನ ಮನೆಯಲ್ಲಿ ಬಚ್ಚಿಟ್ಕೊಂಡಿದ್ದೀನಿ, ದೇವರ ವಾಕ್ಯಕ್ಕೆ ಮೀರಿ, ದೇವರ ಆಜ್ಞೆಗೆ ಮೀರಿ ದೇವರಿಗೆ ಸೇರಿದ ವಸ್ತುಗಳನ್ನ ಅಂತ. ಆಗ ದೇವರು ಹೇಳ್ತಾರೆ, ಅವನನ್ನು, ಅವನ ಹೆಂಡತಿ ಮಕ್ಕಳನ್ನು, ಅವನ ಆಸ್ತಿಪಾಸ್ತಿ ಸಕಲವುಗಳನ್ನ ಕಲ್ಲಿನಿಂದ ತೂರಿ ಕಲ್ಲಿನ ಕುಪ್ಪೆಯಾಗಿ ಮಾಡಿ ಅವರೆಲ್ಲರೂ ಕುಟುಂಬ ಸಮೇತವಾಗಿ ನಾಶವಾಗಿ ಹೋದರು ಅಂತ. ಅದೇ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಜಕ್ಕಾಯ, ಪಾಪಿಷ್ಟನಾದ ಜಕ್ಕಾಯ, ಸುಂಕ ವಸೂಲಿಗಾರ ಜಕ್ಕಾಯ, ಜನರಿಂದ ತಿರಸ್ಕರಿಸಲ್ಪಟ್ಟವನು. ಅವನ ಮನೆಗೆ ಯೇಸು ಬಂದಾಗ ಅವನೇನ್ ಹೇಳ್ತಾನೆ, ನನ್ನ ಮನೆಯಲ್ಲಿ ಶಾಪಕ್ಕೆ ಸಂಬಂಧಪಟ್ಟದ್ದು ಇದೆ ಅಂತಾನೆ. ಏನಿತ್ತು ಜಕ್ಕಾಯನ ಮನೆಯಲ್ಲಿ?
ಯಾರ ಆಸ್ತಿ ಪಾಸ್ತಿ? ಬಡವರ ಆಸ್ತಿ ಪಾಸ್ತಿ, ಲಂಚದ ಹಣ, ನಿರಪರಾಧಿಯ ಹಣ, ಮೋಸದ ಹಣ ಅವನ ಮನೆಯಲ್ಲಿ ಇತ್ತು. ಅವನಿಗೆ ಶಾಂತಿ ಸಮಾಧಾನ ಇಲ್ಲ, ಸೊಸೈಟಿನಲ್ಲಿ ಒಳ್ಳೆ ಜೀವನ ಇಲ್ಲ, ಜೀವನವೇ ದುಃಖ, ಅವನು ನಾಶನದ ಹಾದಿಯಲ್ಲಿದ್ದ. ಅಂತಹ ಸ್ಥಿತಿಯಲ್ಲಿ ಯೇಸು ಅವನ ಮನೆಗೆ ಬಂದಾಗ ಅವನು ಹೇಳ್ತಾನೆ, ನನ್ನ ಮನೆಯಲ್ಲಿ ಅಕ್ರಮವಾದ ಆಸ್ತಿ ಪಾಸ್ತಿ ಇದೆ, ನನ್ನ ಮನೆಗೆ ಬಂದಿರೋ ಹಣ ಪಾಪದ ಹಣ, ಲಂಚದ ಹಣ, ಬಡವರ ಹಣ, ಅದನ್ನು ನಾನು ಹಿಂದಿರುಗಿಸಿ ಕೊಟ್ಟು ಬಿಡುತ್ತೇನೆ ಎಂದು ಹೇಳಿ ಅದನ್ನ ಅವನು ಬಿಡುಗಡೆ ಅರಿಕೆ ಮಾಡಿ ಹೇಳಿ ಅದನ್ನು ಬಿಟ್ಟುಕೊಟ್ಟಾಗ ಯೇಸು ಹೇಳ್ತಾರೆ, ಇಂದು ಈ ಕುಟುಂಬ ರಕ್ಷಣೆ ಹೊಂದಿಕೊಂಡಿತು ಎಂಬುದಾಗಿ. ಪರಿಪೂರ್ಣವಾದ ಸ್ಯಾಲ್ವೇಷನ್ ಇಡೀ ಕುಟುಂಬಕ್ಕೆ. ಸೊ ಇಲ್ಲಿ ನೀವು ಒಬ್ಬರಾಗಿ ಬಂದಿರಬಹುದು, ಅಕ್ಕ ನನ್ನ ಗಂಡ ಬಂದಿಲ್ಲ, ಅಕ್ಕ ನನ್ನ ಮಕ್ಕಳು ಬಂದಿಲ್ಲ, ನಾನೊಬ್ಳು ಬಂದಿದ್ದೀನಿ, ತೊಂದರೆ ಇಲ್ಲ. ನೀನು ನಿನ್ನ ಕುಟುಂಬದ ಪರವಾಗಿ ಈಗ ನಾವು ವಾಕ್ಯದ ಆಧಾರದ ಮೇಲೆ ಧ್ಯಾನಿಸುವ ವಚನಗಳಲ್ಲಿ ಈ ಶಾಪಕ್ಕೆ ಸಂಬಂಧಪಟ್ಟದ್ದು ನನ್ನ ಬಳಿ ಇದೆ ಅನ್ನುವುದಾದರೆ ಅಕಾನನ ರೀತಿಯಲ್ಲಿ ಅಥವಾ ಜಕ್ಕಾಯನ ರೀತಿಯಲ್ಲಿ ಅದನ್ನು ಬಯಲಿಗೆ ತಂದು ಸರ್ವೇಶ್ವರನ ಮುಂದೆ ಒಪ್ಪಿಕೊಂಡಾಗ, ನೀವು ಪಾಪವನ್ನ ಒಪ್ಪಿ ಅರಿಕೆ ಮಾಡುವಾಗ ನಾನು ನಿಮ್ಮನ್ನು ಅದರಿಂದ ಬಿಡುಗಡೆ ಮಾಡಲು ಶಕ್ತನಾದ ದೇವರಾಗಿದ್ದೇನೆ ಎಂದು ಹೇಳುತ್ತಾರೆ. Praise the Lord. Hallelujah. ಆದ ಕಾರಣ ಒಂದು ಕ್ಷಣ ಕಾಲ ಎರಡು ಕರಗಳನ್ನು ಮೇಲಕ್ಕೆತ್ತೋಣ. ಈ ಸಮಯದಲ್ಲಿ ಪರಿಶುದ್ಧಾತ್ಮರು ನಮ್ಮ ಮಧ್ಯದಲ್ಲಿ ಕಾರ್ಯ ಮಾಡಲು ನಮಗೆ ಸಂಬಂಧಪಟ್ಟ ಈ ಸಮೂಹಕ್ಕೆ ಸಂಬಂಧಪಟ್ಟ ವಚನಗಳು, ಅಕ್ಕ ಹಳೆಯ ಒಡಂಬಡಿಕೆ ಹೀಗೆ ಬರೆದಿದೆ, ಹೊಸ ಒಡಂಬಡಿಕೆ ಹೀಗೆ ಹೇಳುತ್ತೆ. ಹಳೆಯ ಒಡಂಬಡಿಕೆ ಬರಲಿರುವ ರಕ್ಷಕನ ಛಾಯೆ. ನಾನು ಹಳೆಯ ಒಡಂಬಡಿಕೆಯನ್ನು ರದ್ದು ಮಾಡಲು ಬಂದಿಲ್ಲ, ಹಳೆಯ ಒಡಂಬಡಿಕೆಯನ್ನು ಕಾರ್ಯರೂಪಕ್ಕೆ ಸಿದ್ಧಿಗೆ ತರಲು ಬಂದಿದ್ದೇನೆ. ಹಳೆಯ ಒಡಂಬಡಿಕೆಯ ನಿಜ ರೂಪ ಯೇಸುವೇ ಆಗಿದ್ದಾರೆ. ಆದ ಕಾರಣ ಆ ವಚನಗಳ ಆಧಾರದ ಮೇಲೆ ನಮ್ಮನ್ನೇ ನಾವು ಶುದ್ಧೀಕರಿಸಿಕೊಳ್ಳಲು, ಬಿಡುಗಡೆಯನ್ನು ಹೊಂದಿಕೊಳ್ಳಲು ನಮ್ಮ ಮಧ್ಯದಲ್ಲಿ ಯಾಜಕರಿದ್ದಾರೆ. ಅವರ ಒಂದು ಅಧಿಕಾರ, ಯಾಜಕನ ಅಧಿಕಾರದ ಅಭಿಷೇಕದಲ್ಲಿ ಅವರು ಪ್ರಾರ್ಥನೆ ಮಾಡಿ ಆ ಶಾಪದ ಕಟ್ಟುಗಳು ಮುರಿಯಲ್ಪಡುವಂತೆ, ಪಾಪದ ಬಂಧನಗಳು ಮುರಿಯಲ್ಪಡುವಂತೆ ಆ ಬಿಡುಗಡೆಯ ಪ್ರಾರ್ಥನೆಯನ್ನು ಯೇಸು ನಾಮದಲ್ಲಿ ನಾವು ಬೇಡಿ ಹೊಂದಿಕೊಳ್ಳೋಣ. ಆಮೇನ್. Hallelujah, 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 hallelujah. ಹಲ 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 ಹಲ. ಭಾಷಾವರದಲ್ಲಿ ಸ್ತುತಿಸೋಣ, ಭಾಷಾವರದಲ್ಲಿ ಸ್ತುತಿಸೋಣ. ಶರ ಬರ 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 ಬರ. ರಿಯ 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 ರಿಯ. ಶಿರಿ D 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 D. ಎರಡು ಕರಗಳನ್ನು ಸಂಪೂರ್ಣವಾಗಿ ಮೇಲಕ್ಕೆತ್ತಿ, ಸಂಪೂರ್ಣವಾಗಿ ಯೇಸುವೇ, ಈ ದಿನ ನನಗೆ ಬಿಡುಗಡೆಯ ದಿನ, ಇದು ವಿಮೋಚನೆಯ ದಿನ. ಶರ ಬರ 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 ಬರ. ಶಾಪಕ್ಕೆ ಅಡ್ಡ ಹೆಸರಾಗಿರುವ ನಿನ್ನ ಹೆಸರನ್ನು ಆಶೀರ್ವಾದದ ಹೆಸರನ್ನಾಗಿ ಮಾರ್ಪಡಿಸುತ್ತೇನೆ. ಜೆಕರ್ಯ 8:13 ವಚನ ನಮ್ಮ ಮಧ್ಯದಲ್ಲಿ ಕ್ರಿಯೆ ಮಾಡಲಿ, ಅಭಿಷೇಕವಾಗಿ ಕಾರ್ಯ ಮಾಡಲಿ. ಶರ ಬರ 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 ರಿಯ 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 ರಿಯ. ಶಿ ಹಲ ಲ ಲ ಲ ಲ ಲ ಲ ಲ ಲ.
Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, hallelujah. Praise the Lord.